Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇವತ್ತು ಕೂಡ ಈ ಒಂದು ಶಾಲೆಯ ಒಂದು ನಾನು ನಿಮಗೆ ವಿಸಿಟ್ ಮಾಡಿರ್ತಕ್ಕಂಥದ್ದು ಒಂದು ಸಂದರ್ಭ ನಿಮಗೆ ತೋರಿಸ್ತೀನಿ. ಇವತ್ತು ಈ ಶಾಲೆನ ಒಂದು ಚಿತ್ರೀಕರಣ ಮಾಡಿ ಸ್ಟಾರ್ಟಿಂಗಲ್ಲೇ ನಿಮಗೆ ಈ ಕಟ್ಟಡ ತೋರಿಸ್ಬಿಡ್ತೀನಿ. ಬಡವ್ರ ಮಕ್ಕಳು ಓದೋಕ್ಕಾಗಲ್ಲ ಬಿಡ್ರಿ ಈ ಶಾಲೆಯಲ್ಲಿ. ಏನು ಕಾಂಪೌಂಡ್ ರೀ ಇದು, ಏನು ಗಿಡಗಳು ಬೆಳೆಸಿದ್ದಾರೆ, ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಏನು ಪೇಂಟ್ ನೋಡ್ರಿ, ಅಬ್ಬಬ್ಬಬ್ಬ ಒಳ್ಳೆ ಶ್ರೀಮಂತ ಇದ್ದಾನೆ ಬಿಡ್ರಿ. ಸ್ನೇಹಿತರೆ, ಇವತ್ತು ಈ ಶಾಲೆ ಭಾಳಷ್ಟು ಏನು ಈ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ. ಈ ಶಾಲೆ ಯಾವ ಊರು, ಯಾವ ತಾಲೂಕು ಅಥವಾ ಯಾವ ಒಂದು ಹಳ್ಳಿಯಲ್ಲಿ ಬರ್ತಾ ಇದೆ ಅಂತಕ್ಕಂಥ ಮುಂಚಿತವಾಗಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಭಾಳಷ್ಟು ಇಲ್ಲಿ ಸಂಘ ಸಂಸ್ಥೆಯಿಂದ ಕೂಡ ಅವರ ಒಂದು ಪ್ರತಿಭೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ. ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಇವತ್ತೇನು ಆಬ್ಸೆಂಟ್ ಆದಾಗ ಅವ್ರ ಕಡೆಯಿಂದ ಏನು ಒಂದು ರೂಪಾಯಿನೋ ಎರಡು ರೂಪಾಯಿನೋ ಬರುತ್ತೆ, ಅದನ್ನು ತಗೊಂಡ್ಬಿಟ್ಟು ಇವತ್ತೇನು ಗಡಿ ಕಾಯೋ ಒಂದು ದೇಶ ಕಾಯೋ ಸೈನಿಕರಿಗೆ ಆ ದುಡ್ಡನ್ನು ಕಳಿಸ್ತಕ್ಕಂಥದ್ದು ನಿಜವಾಗ್ಲೂ ಅದ್ಭುತ. ಈ ಸಂಸ್ಥಾಪಕರನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ. ಯಾಕಂದರೆ ಸೈನಿಕ ದುಡ್ಡು ಕಳಿಸ್ತಾರಂದ್ರೆ, ಅದರಲ್ಲಿ ಮಕ್ಕಳ ಕೈಯಲ್ಲಿ ದುಡ್ಡು ಕಳಿಸಿ ಕಲೆಕ್ಟ್ ಮಾಡ್ತಾರಂದ್ರೆ ಸ್ನೇಹಿತರೆ ನೋಡಿ, ನಿಜವಾಗ್ಲೂ ಇದು ಕೂಡ ಒಂದು ಬಡ ಕುಟುಂಬ. ಬಡ ಕುಟುಂಬ ಅನ್ನೋದಕ್ಕಿಂತ ಮುಂಚಿತವಾಗಿ ಈ ಶಾಲೆ ಬಿಲ್ಡಿಂಗ್ ಏನು ತಾವು ನೋಡಿದಿರ, ಈ ಶಾಲೆ ಬಿಲ್ಡಿಂಗ್ ಕೊಟ್ಟಿರ್ತಕ್ಕಂಥ ಸಂಸ್ಥಾಪಕರು ಒಂದು ಟೈಮಲ್ಲಿ ಇನ್ನೂರು ರೂಪಾಯಿ ಫೀಸ್ ಕಟ್ಟಕ್ಕಾಗ್ದೇ ಓದ್ರಿಂದ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಮತ್ತೆ ವಾಪಸ್ಸು ತಮ್ಮ ಊರಿಗೆ ಬಂದು, ಇವತ್ತೇನು ನಾನು ಕಷ್ಟಪಟ್ಟಿದ್ದೀನಿ, ಇಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಕಷ್ಟಪಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಒಂದು ಟೈಮಲ್ಲಿ
ಕಾಯಕವೇ ಕೈಲಾಸ ಬಸವಣ್ಣನವರು.
ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ಭುಜವಿಲ್ಲದೆ.
ಗೆದ್ದವನು ಇತಿಹಾಸ ಸೃಷ್ಟಿಸುತ್ತಾನೆ, ಸೋತು ಗೆದ್ದವನು ಬದಲಾಯಿಸುತ್ತಾನೆ.
ಹಿತವಂ ತೋರುನಾಥ ಬಂದು ಪೊರೆವಾತಂ ತಂದೆ ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಕಲಿಸಿದಾತಂ ವರ್ಣಮಾತ್ರಂ ಗುರು.
ಇದಕ್ಕೆ ಸೇನಾ ನಿಧಿ ಅಂತಾನೆ ಬರೆದಿದ್ದಾರೆ ಬಾಕ್ಸು. ಆಗಿದ್ರು ಕೂಡ ಇಷ್ಟು ಬಡ ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ಯಾವುದೇ ಥರದ್ದು ಎಲ್ಲಿ ಬ್ಯಾನರು ಅಥವಾ ಫೋಸು ಲೆವೆಲ್ಲು ಈ ಶಾಲೆಯಲ್ಲಿ ಯಾವುದು ಕೂಡ ಪ್ರಚಾರ ಇಲ್ಲ. ಹೀಗಾಗಿ ಇಲ್ಲಿ ಭಾಳಷ್ಟು ಆಸಕ್ತಿ ವಹಿಸಿದ್ದು ಈ ಒಂದು ಶಿಕ್ಷಣ ಸಂಸ್ಥೆ. ಇಲ್ಲಿ ಎರಡನೇ ವಿಚಾರ ಏನಂದರೆ, ಏನು ನಾನು ಸಂಸ್ಥಾಪಕರು ಅಂತ ಹೇಳಿದ್ದೀನಿ, ಆ ಸಂಸ್ಥಾಪಕರು ಎಚ್ ಚಿದಾನಂದಪ್ಪನವರು. ಬಹುಶಃ ಈ ಕೂಡ್ಲಿಗಿ ಭಾಗದಲ್ಲಿ ಚಿದಾನಂದಪ್ಪ ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ. ಇಪ್ಪತ್ತು ದಿವಸ ಚಿದಾನಂದಪ್ಪ ಅವರು ಸ್ವರ್ಗಸ್ಥರಾಗಿ ಇಪ್ಪತ್ತು ದಿವಸ ಎಂ ಬಿ ಹಯ್ಯನಹಳ್ಳಿ, ಕೂಡ್ಲಿಗಿ ಭಾಗದ ಎಂ ಬಿ ಹಯ್ಯನಹಳ್ಳಿ ಒಂದು ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತೇಳಿ ಈ ಶಾಲೆಗೆ ನಾನು ಭೇಟಿ ಕೊಟ್ಟಿರೋದು ಸ್ನೇಹಿತರೆ. ಹ್ಞೂ ಹ್ಞೂ ನೀವು ಆ ಟೈಮಲ್ಲಿ ಏನು ಕೆಲಸ ಮಾಡಿದ್ರಿ ಅವ್ರ ಜೊತೆಗೆ?
ಅವ್ರ ಆ ಟೈಮ್ನಲ್ಲಿ ಸ್ಕೂಲ್ ಬಿಲ್ಡಿಂಗ್ ಕಟ್ಸಕ್ಕಾರ ಎಲ್ಲ ಬಿಲ್ಡಿಂಗ್ ನೀರು ಬಿಡೋದು, ಲೆಕ್ಕ ಬುಕ್ಕ ಕೂಲಿಯರ್ ಬಂದ್ರೆ ಹಚ್ಕೊಂಬೋದು, ಸಿಮೆಂಟ್ ಇಳಿಸೋದು, ಕೆಬ್ಬಣ ಇಳಿಸೋದು, ಇಲ್ಲಿ ಗ್ರೌಂಡ್ನಾಗೆಲ್ಲ ಗಿಡಗಳಿಗೆ ನೀರು ಬಿಡೋದು, ಗಿಡ ಹಾಕೋದು, ಈ ಸಣ್ಣ ಸಸಿಗಳೆಲ್ಲ ನಾನೇ ಬೆಳೆಸಿರೋದು.
ಹಾಂ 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 ಹ್ಞೂ ಹಾಂ ಹಾಂ ಮತ್ತು ನಿಮಗೇನು ಜೊತೆ ಕರ್ಕೊಂಡು ಹೋಗ್ತದೆ, ನಿಮ್ಗೆ ಭೇದ ಭಾವ ಮಾಡ್ತದೆ ಕೆಲಸ ಮಾಡಿ?
ಈಗೆಲ್ಲ ಮರಗಳು ಇವೆಲ್ಲ ನಾನೇ ಬೆಳೆಸಿರೋದು. ಜೊತೆಗೆ ಆ ಪಕ್ಕದಾಗ ಎಲ್ಲೋದ್ರು ಜೊತೆಗೆ ಕುಂದ್ರಿಸ್ಯಂಬರು ನಮ್ಗೆ.
ಹಾಂ, ಜೊತೆಗೆ ಕೂರ್ಸ್ಕೊಂತ.
ಊಟಕ್ಕೆ ಹೋದ್ರು, ಒಂದು ಟಿಫನಿಗೆ ಹೋದ್ರು, ಒಂದು ಟೀ ಕುಡಿದ್ರು ಎನಿ ಟೈಮ್ ಜೊತೆಗೆ ಕುಂದ್ರಿಸ್ಯಂಬರು.
ಈಗ ಯಾರು ಶಾಲೆ ನಡ್ಸ್ಕೊಂಡು ಹೋಗ್ತಾರ?
ಅವ್ರ ಮೊಮ್ಮಕ್ಕಳು ಕ ಅರುಣ್ ಕುಮಾರ್ ಗೌಡರು, ಅನುಪ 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 ಗೌಡರು.
ಹಾಂ.
ಕಣ್ಣಾರೆ ಕಂಡಿರುವಂಥದ್ದು. ಕೃಷಿಯಲ್ಲಿ ಬಂದಿರುವಂಥ ಅಮೌಂಟ್ನ ಒಂದು ಬಿಲ್ಡಿಂಗ್ ಮಾಡಿ ಅವ್ರ ಜೊತೆಗೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಪೋರ್ಟ್. ಯಾಕಂದರೆ ಯಾಕಂದರೆ ಕೇವಲ ಅವರು ಸರಳ ಮಾತ್ರ ಅಲ್ಲ, ನಾವು ಸಹ ನಾವು ಸಹ ಅವ್ರ ಜೊತೆಗೆ ಬಹಳ ಸರಳ ರೀತಿಯಿಂದ ಅವರ ಆದರ್ಶಗಳನ್ನು ನಾವು ತಿಳ್ಕೊಂಡ್ವಿ.
ಮೂರು ಕುಟೀರಗಳಿಂದ ಸ್ಟಾರ್ಟ್ ಆಯಿತು ಸರ್ ಈ ಸಂಸ್ಥೆ.
ಹ್ಞೂ
ಚಿದಾನಂದಪ್ಪರ ಒಂದು ಹೆಜ್ಜೆಯಲ್ಲಿ ಅವರ ಅಡಿಪಾಯವನ್ನು ಹಾಕಿರ್ತಕ್ಕಂಥ ಆ ಒಂದು ಕುಟೀರದಿಂದ ಈ ಶಾಲೆಗೆ ವರ್ಗಾವಣೆ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಅವರ ಒಂದು ಸರಳತೆ, ಸಜ್ಜನಿಕೆಯಿಂದ ಈ ಶಾಲೆ ಇಂಥ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕರಿಗೌಡ್ರು ಸರ್ ಕೂಡ ಸ್ಕೂಲಿಗೆ ಬರ್ತಾ ಇದ್ದಾರೆ ಸರ್.
ಹ್ಞೂ
ಈಗ ಇತ್ತೀಚೆಗೆ ಬ ಅರುಣ್ ಸರ್ ನೋಡ್ಕೊತಾರೆ Arun sir and Anoop sir.
ಹ್ಞೂ ಯಾರು ಅರುಣ್ ಸರ್ ಇದ್ದಾರೆ?
Arun sir ಇವರು ಸರ್.
ನವೆಂಬರ್ ಒಂದರಂದು ಕನ್ನಡ ತೇರು ಅನ್ನುವಂಥ ಒಂದು ಹಬ್ಬವನ್ನು ಮಾಡ್ತೀವಿ ಸರ್. ಸೊ ಇದನ್ನು ಸ್ವಲ್ಪ ಆಫ್ಟರ್ ಕೊರೋನಾದಿಂದ ಸ್ವಲ್ಪ ನಾವು ನಮ್ಮ ಸ್ಕೂಲಲ್ಲೇ ಗ್ರೌಂಡಲ್ಲೇ ಅಷ್ಟೇ ಆಚರಿಸ್ತಾ ಇದ್ವಿ, ಶಾಲಾ ಆವರಣದಲ್ಲೇ ಅಷ್ಟೇ ಆಚರಿಸ್ತಾ ಇದ್ವಿ. ಮೊದಲೆಲ್ಲ ನಾವು ಒಂದೊಂದು ಊರನ್ನು ಆಯ್ಕೆ ಮಾಡ್ಕೊಳ್ತಿದ್ವಿ ಸರ್. ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು, ಕನ್ನಡದ ಭಾವಗೀತೆಗಳು, ಜಾನಪದ ಗೀತೆಗಳು, ದೇಶಭಕ್ತಿ ಗೀತೆಗಳು, ನಾಡಗೀತೆಗಳು ಮತ್ತು ಇತರೆ ಹಾಡುಗಳಿಗೆ ನೃತ್ಯಗಳನ್ನು ಮಾಡಿಸುವಂಥದ್ದು. ಸೊ ಅಲ್ಲಿ ಹೇಳುವಂಥದ್ದು ಆ ಕನ್ನಡದ ಬಗ್ಗೆ ಅದು ನ ಕೇವಲ ಮಕ್ಕಳಿಗೆ ಅಷ್ಟೇ ಅಲ್ಲ, ಜನರಿಗೂ ಕೂಡ ಕನ್ನಡದ ಒಂದು ಅಭಿಮಾನವನ್ನು ಬೆಳೆಸುವಂಥ ಕಾರ್ಯಕ್ರಮಗಳನ್ನು, ಹಲವಾರು ಕಾರ್ಯಕ್ರಮಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ ಸರ್.
ಸರ್, ಈಗ ನಾವು ನಮ್ಮತನನ ಬೋರ್ಡ್ನಾಗ ತೋರಿಸ್ಬಾರ್ದು ಸರ್, ನಮ್ಮ ವ್ಯಕ್ತಿತ್ವದಲ್ಲಿ, ನಮ್ಮ ಕಾಯಕದಲ್ಲಿ ತೋರಿಸ್ಬಾರ್ದು ಸರ್. ನಾನು ದೊಡ್ಡದಾಗಿ ಬೋರ್ಡ್ ಹಾಕ್ಕೊಂಡು ಸಾಧನೆ ಮಾಡೋ ನೆಸೆಸಿಟಿ ಇಲ್ಲ. ಈ ಶಾಲೆಯಲ್ಲಿ ಕೂಡ ಅದು ಇಲ್ಲ. ನಾನು ಈಗ ಸುಮಾರು ನಿಮ್ಗೆ ಹೇಳಿದೆ, ಈಗ ಎರಡು ಇದು ಎರಡನೇ ವರ್ಷ ಸರ್ ನಾನು ಬಂದು. ಸರಳತೆ ಮತ್ತು ಶಿಸ್ತು ಮತ್ತು ಪ್ರಾಮಾಣಿಕತೆಗೆ ಈ ಶಾಲೆ ಹೆಸರಾಗಿದೆ. ಆ ಶಾಲೆಯಲ್ಲಿ ನಾನು ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡ್ತೆ ಎಂಬ ತೃಪ್ತಿ, ನೆಮ್ಮದಿ ನನ್ನ ಹತ್ರ ಐತೆ ಸರ್.
ಹಾಂ
ಬೇಕಾದಷ್ಟಿದೆ, ಹೊಲ, ಆಸ್ತಿ, ಮನೆ ಎಲ್ಲ ಇದೆ ಸರ್.
ಹಾಂ
ಅವ್ರು ಬೇಕಾದಂಥ ಬಿಲ್ಡಿಂಗನ್ನು ಬೇರೆ ಬೇರೆ ಬೆಂಗಳೂರಲ್ಲಿ, ದಾವಣಗೆರೆಯಲ್ಲಿ ಕಟ್ಟಿಸಿ ಒಳ್ಳೆ ಸ್ಕೂಲ್ ಮಾಡ್ಬೋದಾಗಿತ್ತು.
ಹಾಂ
ಅವ್ರ ತಾತರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಗ್ರಾಮೀಣ ಮಕ್ಕಳಲ್ಲಿ ಗ್ರಾಮೀಣ ಪ್ರತಿಭೆಗಳು ಬೆಳಗಬೇಕು, ಇಡೀ ಸಮಾಜದಲ್ಲಿ ಎಲ್ಲ ರೀತಿಯ ಒಂದು ಶೈಕ್ಷಣಿಕ ಮಾರ್ಗದಲ್ಲಿ ಎಲ್ಲ ರೀತಿಯ ಒಂದು ಗುರಿಯನ್ನು ಸಾಧಿಸಿ ಸಾಧನೆ ಮಾಡುವಂಥ ಮಕ್ಕಳು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶ ನಮ್ಮ ಚಿದಾನಂದ ತಾತನ ಇರ್ಬೋದು, ಹಾಗೂ ನಮ್ಮ ಕರೇಗೌಡರು ಸರ್ ಇರ್ಬೋದು, ಮತ್ತು ಹೀಗೆ ಅವರ ಮೊಮ್ಮಕ್ಕಳು ಸಹ ಅದನ್ನೇ ಬೆಳೆಸ್ಕೊತ ಬರ್ತಾ ಇದ್ದಾರೆ ಸರ್.
ಆಕಸ್ಮಿಕ ಭೇಟಿಯನ್ನು ಮಾಡ್ತಾರೆ. ಅದು ಬಹಳ ವಿಶೇಷ. ಆಕಸ್ಮಿಕ ಭೇಟಿ ಆಗಬೇಕು. ಆವಾಗ ಶಿಕ್ಷಕರ ಒಂದು ಲೋಪದೋಷಗಳನ್ನು ಕಂಡುಹಿಡಿತಕ್ಕಂಥ ಕೆಲಸವನ್ನು ಪ್ರತಿ ವಿದ್ಯಾಸಂಸ್ಥೆಯಲ್ಲಿ ಮಾಡಬೇಕು. ಅದನ್ನೇ ನಾನೊಬ್ಬ ಶಿಕ್ಷಕನಾಗಿ ಕೂಡ ನಾನು ಅಪೇಕ್ಷೆ ಮಾಡ್ತೇನೆ.
ನೋಡಿ.
ಕನ್ನಡದಲ್ಲಿ ಒಂದು ವರ್ಡ್ ತಗೊಂಡಿದ್ದೀವಿ ಅಂದರೆ ಅದನ್ನ ಕನ್ನಡ, ಇಂಗ್ಲೀಷು, ಹಿಂದಿ ಮೂರರಲ್ಲೂ ಯಾವ ರೀತಿ ಬರಿಬೇಕು ಅನ್ನೋದನ್ನ ನಾವು ಅಟ್ ಎ ಟೈಮ್ ಕಲಿಸ್ಕೊಡ್ತೀವಿ. ಹಂಗಾಗಿ ಅವರಿಗೆ ಒಂದೇ ಸಮಯದಲ್ಲಿ ಮೂರು ಭಾಷೆಯನ್ನು ಕಲ್ತಂಗಾಗುತ್ತೆ. ಇನ್ನು ಪ್ರಾಬ್ಲಮ್ಸ್ ಲೆಕ್ಕಗಳು ಅಂತ ಬಂದಾಗ ಭಾಗ್ಸ ವಿಧಾನ ಹೆಂಗೆ, ಗುಣಾಕಾರ ವಿಧಾನ ಹೆಂಗೆ, ಕಳೆಯೋದು ಕೂಡೋದು, ಈ ರೀತಿಯಲ್ಲಿ ಸುಲಭವಾದ ಮೆಥಡ್ಗಳನ್ನು ನಾವು ಹಂತ ಹಂತವಾಗಿ ಹುಡುಗರಿಗೆ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋಗ್ತಾ ಇದೀವಿ.
ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಬಡ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಶಾಲೆಯಲ್ಲಿ ಕರ್ಕೊಂಡು ಬಂದು ಶಿಕ್ಷಣ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಚಿದಾನಂದಪ್ಪ ಅವರು, ಆಮೇಲೆ ಕರಿಗೌಡರು, ಆದ ನಂತರ ಅವರ ಮಕ್ಕಳು, ಕರಿಗೌಡರ ಮಕ್ಕಳು ಕೂಡ ಇವತ್ತು ಅದೇ ಹಾದಿಯಲ್ಲಿ ಹೋಗಿರ್ತಕ್ಕಂಥದ್ದು.
ಇಪ್ಪತ್ತ್ಮೂರನೇ ವಯಸ್ಸಲ್ಲಿ, ಅಂದರೆ ಎರಡು ಸಾವಿರದ ಹದಿನೇಳನೇ ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ನನ್ನ ತಂದೆಯವರಾಗಿರುವಂಥ ದಿವಂಗತ ಕರೇಗೌಡರು ದೈವಾಧೀನರಾದರು. ಮತ್ತು ನನ್ನ ತಾತನವರಂಥ ಚಿದಾನಂದಪ್ಪ ಸರ್ ಅವರಿಗೆ ಸಹ ಎಂಬತ್ತೈದು ವರ್ಷ ಆವಾಗ. ಅವರು ವಯಸ್ಸಿನಲ್ಲಿ ಏರುಪೇರಾಗಿದ್ದರಿಂದ ಆ ಜವಾಬ್ದಾರಿಯನ್ನು ನನ್ನ ಸಹೋದರನಂಥ ಅನೂಪ್ ಅವರೇನಿದ್ದಾರೆ ಅವರು ಅವರ ಸಹಾಯ ಮತ್ತು ನನ್ನ ದೊಡ್ಡಪ್ಪನವರು, ಚಿಕ್ಕಪ್ಪನವರು ಎಲ್ಲರೂ ಸಹ ನನ್ನ ಮೇಲೆ ಅಪೇಕ್ಷೆ ಇಟ್ಟು ನೀನು ಇದು ನಡೆಸ್ಕೊಂಡು ಹೋಗ್ತೀಯ, ನಡೆಸ್ಕೊಂಡು ಹೋಗು ಅನ್ನೋ ಒಂದು ಮಾರ್ಗದರ್ಶನ ನೀಡಿದರು. ಆ ಒಂದು ಧೈರ್ಯದ ಮೇಲೆ, ಅದು ಅಲ್ಲದೆ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ನನ್ನ ಎಲ್ಲ ನೆಚ್ಚಿನ ಶಿಕ್ಷಕರು ಮತ್ತು ನನ್ನ ಕಷ್ಟದ ಸಮಯದಲ್ಲಿ ಅಥವಾ ನಾವು ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಪೋಷಕರನ್ನು ಸಹ ಭಾಳ ನೆನೆಸ್ತೀವಿ ನಾವು. ಯಾಕೆಂದರೆ ಅವರೇ ನಮಗೆ ಅನ್ನದಾತರು. ಅನ್ನದಾತರು ಅನ್ನೋದಕ್ಕಿಂತ ನಮ್ಮ ಮೇಲೆ ಭರವಸೆ ಇಟ್ಟು ಈ ಶಿಕ್ಷಣವನ್ನು, ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೈಲಾದ ಆಗಿರುವಂಥ, ಅಂದರೆ ಈಗಿನ ಯುವ ಪೀಳಿಗೆಗೆ ಯಾವ ರೀತಿ ನಾವು ಶಿಕ್ಷಣವನ್ನು ನೀಡಬೇಕು ಅನ್ನೋ ಉದ್ದೇಶವನ್ನು ನಾವು ಇಟ್ಕೊಂಡು ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ. ಯಾವುದೇ ಬಿಸ್ನೆಸ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ತಾತನವರಿಗೆ, ನಮ್ಮ ತಂದೆಯವ್ರಿಗೆ ಇರಲಿಲ್ಲ. ಆ ಅಪೇಕ್ಷೆನ ಅವ್ರು ಹಾಕಿರುವಂಥ ಅಡಿಪಾಯವನ್ನು ನಾವು ಸಹ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ಏನು ಅಂತಂದರೆ, ಬೆಂಗಳೂರಲ್ಲಿ ಹೋಗಿ ಅಥವಾ ಇನ್ನೊಂದು ಯಾವುದೋ ದೊಡ್ಡ ಸಿಟಿಯಲ್ಲಿ ಹೋಗಿ ಓದಿರೋ ಓದಬೇಕು ಅಂತ ಹೇಳಿ ಇರುವಂಥ ಹಳ್ಳಿ ವಿದ್ಯಾರ್ಥಿಗಳಿಗೆ ನಾವು ಸಹ ಇದನ್ನೆಲ್ಲ ನೋಡಿದ್ದೀವಿ. ನಮ್ಮ ಶಾಲೆಯಲ್ಲಿ ನಮ್ಮಲ್ಲಿ ಡಿಜಿ ಬೋರ್ಡ್ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಸೈನ್ಸ್ ಲ್ಯಾಬ್ ಇದೆ, ಆಮೇಲೆ ಅತಿ ಅತ್ಯುತ್ತಮವಾದಂಥ ಶಿಕ್ಷಕರ ಬೋಧಕರ ಬೋಧಕವನ್ನು ನೀಡ್ತಾ ಇದ್ದಾರೆ. ಅದು ಅಲ್ಲದೆ ಸ್ಪೋಕನ್ ಇಂಗ್ಲೀಷ್ ನಮ್ಮ ಗ್ರಾಮೀಣ ಭಾಗ ಭಾಗದಲ್ಲಿ ಅತ್ಯುತ್ತಮವಾಗಿ ಭಾಳಷ್ಟು ಪೋಷಕರು ನೀವು ಕೇಳಿರ್ಬೋದು ಹೊರಗಡೆ, ಸ್ಪೋಕನ್ ಇಂಗ್ಲೀಷಲ್ಲಿ ಭಾಳ ಕಡಿಮೆ ಇದೆ ಸರ್, ನಮಗೆ ಸ್ಪೋಕನ್ ಇಂಗ್ಲೀಷ್ ಬೇಕು ಅಂತ. ಅದಕ್ಕೋಸ್ಕರ ನಾವು ಮತ್ತು ನನ್ನ ಸಹೋದರರು ಭಾಳ ಮಾತಾಡಿ, ಆಮೇಲೆ ಆಂಧ್ರದಿಂದ ಕಾಕಿನಾಡದಿಂದ I C E ಎಂಬ ಒಂದು ಸ್ಪೋಕನ್ ಇಂಗ್ಲೀಷ್ ತರಬೇತಿ ಸಂಸ್ಥೆ ಇದೆ. ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಶಿಕ್ಷಣವನ್ನು, ಸ್ಪೋಕನ್ ಇಂಗ್ಲೀಷ್ ಜ್ಞಾನವನ್ನು ನೀಡ್ತಾ ಇದ್ದಾರೆ. ಯಾಕೆ ಇಂಗ್ಲೀಷ್ ಬೇಕು ಅಂತಂದರೆ, ನಮ್ಮದು ಆಂಗ್ಲ ಮಾಧ್ಯಮ ಶಾಲೆ, ಅದು ಅಲ್ಲದೆ ಮಕ್ ಪೋಷಕರು ಇಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಅತ್ಯ ಅತ್ಯಂತ ಹಿಂದುಳಿದ ಭಾಗ ಇದು ನಮ್ಮದು. ಕೂಡ್ಲಿಗಿ ಭಾಗ ಅಂತಂದರೆ ಅತ್ಯಂತ ಹಿಂದುಳಿದ ಭಾಗ, ಬರಪೀಡಿತ ಭಾಗ. ಈ ಒಂದು ಭಾಗದಲ್ಲಿ ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಏನಿದೆ ಫ್ರೀ ಎಜುಕೇಷನ್ ಕೊಡ್ತಾ ಇದೆ. ಅವರಿಗೆ ಬೇಕಾಗಿರುವಂಥ ಎಲ್ಲ ಸವಲತ್ತು ಸಹ ನೀಡ್ತಾ ಇದೆ. ಅದರಲ್ಲೂ ಸಹ ನಾವು ನಿಮ್ಮಲ್ಲಿ ಏನು ಸ್ಪೆಷಲ್ ಇದೆ ಅಂತ ಬರಬೇಕು ಅಂತ ಕೇಳಿದಾಗ, ನಮ್ಮದೇ ಆದ ನಾವು ಸರ್ಕಾರಿ ಶಾಲೆ, ಯಾಕೆ ಅಂತಂದರೆ ಸರ್ಕಾರಿ ಶಾಲೆಯಲ್ಲಿ ಕೊಟ್ಟಿರುವಂಥ ಗುಣಮಟ್ಟವನ್ನು ನಾವು ಸಹ ಕಾಪಾಡ್ಕೋಬೇಕು ಅಂತ ಹೇಳಿ ನಾವು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ನಮ್ಮಲ್ಲಿ ಪೋಷಕರು ಬಂದಾಗ ನೀವು ಇಂಗ್ಲೀಷ್ ಭಾಳಷ್ಟು ಮಹತ್ವ ಕೇಳ್ತಾ ಇದ್ದಾರೆ. ಆ ಇಂಗ್ಲೀಷ್ನ ನಮ್ಮಲ್ಲಿ ನೀಡ್ತಾ ಇದ್ದೇವೆ. ಅದು ಅಲ್ಲದೆ ಭಾಳಷ್ಟು ನಮ್ಮ ಬಗ್ಗೆ ನಾವು ಹೇಳ್ಕೊಳೋದಕ್ಕೆ ಒಂಥರ ಹಿಂಜರಿಕೆ ಆಗುತ್ತೆ. ಸರ್ ಸಹ ನಿಮಗೆ ತಿಳಿಸಿದ್ದಾರೆ. ನಮ್ಮಲ್ಲಿ ಏನು ಅಂತಂದರೆ ವೀರ ಯೋಧರಿಗೆ ಭಾಳಷ್ಟು ಮನ್ನಣೆ ಕೊಡ್ತೀವಿ ನಮ್ಮ ಸಂಸ್ಥೆಯಲ್ಲಿ. ಅವರ ಮಕ್ಕಳಿಗೆ ಉಚಿತವಾದಂಥ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಆಮೇಲೆ ನಮ್ಮ ಕೈಲಾದಿರುವಂಥ ಸಹಾಯವನ್ನು ನಾವು N D F national defence ಫಂಡ್ಗೆ ನೀಡ್ತೀವಿ. ಅದಕ್ಕೋಸ್ಕರ ಅಭಿನಂದನಾ ಪತ್ರ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಸಹ ನಮಗೆ ಅಭಿನಂದನಾ ಪತ್ರವನ್ನು ಸಹ ಬಂದಿದೆ ನಮ್ಮ ಸಂಸ್ಥೆಗೆ. ನಮ್ಮ ಕೈಲಾಗಿರುವಂಥ ಸಹಾಯ ಅಷ್ಟೇ, ಯಾವುದೇ ಇದು ಅಂತ ಅಂತೆಲ್ಲ ಹೇಳೋದು ನಾವು ಅಮೌಂಟ್ ಎಷ್ಟಿದೆ ಅಂತ ಏನು ಅಂತಲ್ಲ. ನಮ್ಮ ಮಕ್ಕಳು ಇರ್ಬೋದು, ನಮ್ಮ ಶಾಲಾ ಮಕ್ಕಳು ಇರ್ಬೋದು, ಅವರ ಸಂಸ್ಕಾರವಂತರು ಇರಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಪ್ರತಿದಿನ ಬೆಳಿಗ್ಗೆ ಬರಬೇಕಾದ್ರೆ ನಾವು ಅವರಿಗೆ ಕಲಿಸ್ಕೊಟ್ಟಿರೋದು ನಮ್ಮ ಮಕ್ಕಳಿಗೆ ತಂದೆ ತಾಯಿಯರಿಗೆ ನಮಸ್ಕಾರ ಮಾಡುವುದು ಅಥವಾ ಹಿರಿಯರಿಗೆ ನಮಸ್ಕಾರ ಮಾಡಬರಬೇಕು ಅಂತೇಳಿ ನಾವು ಎಲ್ಲ ಶಿಕ್ಷಕರಿಗೂ ಸಹ ಅದನ್ನು ತಿಳಿಸ್ತೀವಿ. ಅದು ಅಲ್ಲದೆ ಕೆಲವೊಂದು ಸಾಂಗ್ ಹನುಮಾನ್ ಚಾಲೀಸ ಇರ್ಬೋದು, ನಮ್ಮ ಪಠಣ ಏನಿದೆ, ನಮ್ಮ ಸಾಂಸ್ಕೃತಿಕ ಇರ್ಬೋದು, ಅಥವಾ ನಾವು ಧ್ಯಾನ ಮಾಡೋದು, ಇದು ಯಾವುದೇ ಜಾತಿ ಭೇದವೇನಂತಲ್ಲ, ಇದು ಧ್ಯಾನ ಮಾಡೋದು ಮತ್ತು ಯೋಗ ಶಿಕ್ಷಣ, ಇದೆಲ್ಲದೂ ಸಹ ನಮ್ಮ ಸಂಸ್ಥೆಯಲ್ಲಿ ನೀಡ್ತಾ ಇದ್ದೇವೆ.
ಕರಗೌಡರ ಹೆಸರಲ್ಲಿ, ಚಿನ್ನಪ್ಪರ ಹೆಸರಲ್ಲಿ ಏನು ಇವರಿಬ್ಬರು ಮೊಮ್ಮಕ್ಕಳಿದ್ದಾರೆ, ಎರಡು ಮದುವೆ ಮಾಡಲಿ ಸರ್ ಆ ವರ್ಷದಲ್ಲಿ ಮಾಡಲಿ ಅವರು, ಅದೊಂದು ಗುರ್ತಿರ್ತತೆ. ಈ ಥರದ್ದು ಕೂಡ ಕೆಲವೊಂದು ಯೋಚನೆಗಳನ್ನ ಮುಂದಿಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಇದು ಭಾಳ ದೊಡ್ಡ ಪ್ರಶ್ನೆ ಇದು. ಯಾಕಂದರೆ ನನ್ನ ವಯಸ್ಸಲ್ಲಿ ನೀವು ಕೇಳಿರೋ ಪ್ರಶ್ನೆಗೆ ನನಗೆ ಒಂಥರ ಆಶ್ಚರ್ಯ ಅನ್ನೋದಕ್ಕಿಂತ ಒಂಥರ ಜವಾಬ್ದಾರಿ ಬಂತು. ಭಾಳ ದೊಡ್ಡ ಜವಾಬ್ದಾರಿ ನನಗೆ ತಿಳಿಸಿದ್ರಿ ನನಗೆ. ಯಾಕೆ ಅಂತಂದರೆ ಅವರ ಸ್ಮರಣೋತ್ಸವ ಕಾರ್ಯಕ್ರಮ ಮಾಡಬೇಕಾಯ್ತು ಉದ್ದೇಶ ಏನು ಅಂತಂದರೆ, ಅಲ್ಲಿ ಬಂದಿರೋರು ಯಾರು ಸ್ವಾಮೀಜಿಯವರು, ನೀವು ಅವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರೆ ಮೋಸ್ಟ್ಲಿ ನನಗೆ ಗೊತ್ತಿದ್ರೆ ನಿಮ್ಮನ್ನ ಅವತ್ತು ನಾನು ಆಹ್ವಾನ ಮಾಡ್ತಾ ಇದ್ದೇನೋ ಮಾಡ್ತಾ ಇದ್ದೆ ಖಂಡಿತವಾಗಿ. ನೀವು ಬಂದಿದ್ರೆ ಅವತ್ತು ನೀವು ಸ್ವಾಮೀಜಿಯವರ ಮಾತುಗಳನ್ನ ನೀವು ಕೇಳಿದ್ರೆ, ನಾವು ಇಲ್ಲಿ ತೋರ್ಪಡಿಕೆಗೋಸ್ಕರ ಸ್ವಾಮಿಯವ್ರನ್ನ ಯಾರನ್ನೂ ಕಳ್ಸಿ ಕರೆಸಿಲ್ಲ ಸರ್. ನಾವು ಹೋಗಿ, ಯಾಕಂದ್ರೆ ನಾವು ನಮ್ಮದೇ ಆದಂಥ ಒಂದು ದುಃಖ ಇತ್ತು. ಆ ದುಃಖದಲ್ಲಿ ಅವ್ರಿಗೆ ನಾವು ಬರೇ ಯಾರಿಗೂ ಹೋಗಿ ನೀವು ಅನ್ಕೊಂಡಿರೋ ಮಟ್ಟಿಗೆ ಯಾರಿಗೂ ನಾವು ಹೋಗಿ ಅಷ್ಟು ದುಡ್ಡು ಕೊಟ್ಟಿವಿ ಇಷ್ಟು ದುಡ್ಡು ಕೊಟ್ಟಿವಿ ಅಂತೇಳಿ ಕಾರ್ಯಕ್ರಮಕ್ಕೆ ಕರೆಸಿಲ್ಲ ಸರ್. ಒಂದು ಫೋನ್ ಮಾಡಿ ಅವರಿಗೆ ಒಂದು ವಾಟ್ಸಪ್ಪಲ್ಲಿ ಮಾಡಿ ಅಥವಾ ಯಾರೋ ಒಬ್ರು ಪರಿಚಯಸ್ಥರಿಂದ ನಾವು ಆ ಕಾರ್ಡ್ನ ತಲುಪಿಸಿದ್ವಿ ಅವರಿಗೆ. ಒಂದೇ ಮಾತು ಹೇಳಿದ್ದು ಅವರು, ಉಜ್ಜಿನಿ ಸಂಸ್ಥೆಗೆ ನಮ್ಮ ತಾತನವರು ಸಾಕಷ್ಟು ದುಡಿದಿದ್ದಾರೆ ಸರ್. ಅದು ಉಜ್ಜಿನಿ ಅಜ್ಜವ್ರ ಬಾಯಲ್ಲೇ ಬಂತು ಅದು. ಆ ಒಂದು ಅಭಿಮಾನಕ್ಕೆ ಇರ್ಬೋದು. ಆಮೇಲೆ ಚಾನ್ಕೋಟಿ ಅಜ್ಜರು, ಡೋಣ್ ಡೋಣೂರು ಚಾನ್ಕೋಟಿ ಮಠ ನಮ್ಮ ಕೊಟ್ಟೂರಲ್ಲಿ, ಅವ್ರು ದೊಡ್ಡ ಮಾತು ಹೇಳಿದ್ರು. ನನ್ನ ಯಾಕೆ ಅಜ್ಜರ ಹಿಂಗೆ ಈ ರೀತಿ ಹೇಳಿದ್ರೆ, ಇಲ್ಲಪ್ಪ ನೀನು ನೀನು ಸಣ್ಣನಿದ್ದೆ ನನ್ನ ಜೊತೆ ಕಾರ್ಯಕ್ರಮ, ನನ್ನ ತಾತವ್ರ ಜೊತೆ ಭಾಳಷ್ಟು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ ನಾನು. ಕೊಟ್ಟೂರಲ್ಲೇ ಓದಿದ್ರಿಂದ ನನಗೆ ಅಲ್ಲಿ ಭಾಳ ಒಡನಾಟ ಇತ್ತು. ಹಾಗಾಗಿ ಅವ್ರು ಕೇಳಿದಾಗ ನನ್ನ ತಂದೆಯವ್ರ ಸಮಾನಪ್ಪ ಅವರು ಅಂದ್ಬಿಟ್ರು. ಅಂದರೆ ಒಬ್ಬ ಸ್ವಾಮೀಜಿಯವರು ಎಲ್ಲವನ್ನು ಬಿಟ್ಟು ನಿಂತಿರ್ತಾರೆ ಅವರು, ಎಲ್ಲ ಅವ್ರದ್ದು ಭಯ ಚಟುವಟಿಕೆಗಳು ಇನ್ನೊಂದೆಲ್ಲನೇ.
ಹೌದು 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 ಹೌದು
ಅವ್ರ ಬಾಯಲ್ಲಿ ಒಬ್ಬ ಪಿತೃ ಸಮಾನರು ಅಂದ ತಕ್ಷಣ ನಾನು ಯಾರು ನಮ್ಮ ದೊಡ್ಡಪ್ಪವರು ಇದ್ರು, ನಮ್ಮ ಚಿಕ್ಕಪ್ಪವರು ಇದ್ರು, ಅಣ್ಣವರು ಎಲ್ಲರೂ ಅದು ನಾವೇ ಒಂಥರ ಗದ್ಗದಿಗರ ಆಗ್ಬಿಟ್ವಿ. ನೀವು ಹೇಳಿದ ರೀತಿ ನಮಗೂ ಇನ್ನೊಂದು ಹೊಸ ಥರ ಆಲೋಚನೆಗಳು ಬರ್ತಾ ಇದೆ. ನೋಡೋಣ ಮುಂದಿನ ದಿನಮಾನಗಳಲ್ಲಿ.
ಅಲ್ಲೇ ಇವತ್ತಿಗೂ.
ಸರ್, ಇದು ಈಗ ಎರಡು ಸಾವಿರದ ಇಪ್ಪತ್ತಾರು ಬಂದರೆ ಇಪ್ಪತ್ತು ವರ್ಷ ಆಗುತ್ತೆ ಸರ್. ಎರಡು ಸಾವಿರದ ಐದು ಆರರಲ್ಲಿ ಶುರುವಾಗಿ ಪ್ರಾರಂಭ ಆಗಿದ್ದು ಅಂತ ಶಾಲೆ ಇದು. ಇದು ಮೊದಲನೇದಾಗಿ ಈ ಶಾಲೆ ಈಗ ಏನಿದೆ ಎಂ ಬಿ ಐನಲ್ಲಿ ಚಿಕ್ಕಜೋಗಿಹಳ್ಳಿ ರೋಡ್ ಅಂತ ಈಗ ಇದೆಯಲ್ಲ, ಸೊ ಇದಕ್ಕಿಂತ ಮುಂಚೆ ನಮ್ಮದು ಎಂ ಬಿ ಐನಲ್ಲಿ ಒಂದು ನಮ್ಮದು ಕಣ ಇತ್ತು, ಒಂದು ಕಣ ಇದೆ. ಸೊ ಅಲ್ಲಿ ಪ್ರಾರಂಭವಾಗಿದ್ದಂಥ ಶಾಲೆ ಸರ್ ಇದು. ನಮ್ಮ ತಾತನವರು ಚಿದಾನಂದಪ್ಪನವರು ಮತ್ತು ಕೆ ತಿಪ್ಪೇಸ್ವಾಮಿ ಗುಂಡ್ಮುಣುಗು ಸರ್, ಗುಂಡ್ಮುಣುಗು ಅವರು ಅವರು ಮತ್ತು ಬಿ ಡಿ ಒ ಕೊಟ್ರಯ್ಯನವ್ರು ಅಂತೇಳಿ, ಸಂಘ ಸಂಗಮೇಶ್ವರಯ್ಯನವ್ರು ಅಂತೇಳಿ, ಆಮೇಲೆ ನಮ್ಮ ತಂದೆಯವರು ಕರೇಗೌಡರು ಸರ್, ಇನ್ನೂ ಹೆಚ್ಚು ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ನಮ್ಮ ಮೇನ್ ಎಂ ಬಿ ಐನಹಳ್ಳಿ ಗ್ರಾಮಸ್ಥರು ಇವರೆಲ್ಲ ಸಹಕಾರದೊಂದಿಗೆ ನಮ್ಮಲ್ಲಿ ಒಂದು ಕುಟೀರದಲ್ಲಿ ಹೆಚ್ಚು ಸ್ಟಾರ್ಟ್ ಮಾಡಿರೋಂಥ ಶಾಲೆ ಸರ್ ಇದು, ಸಂಸ್ಥೆ ಇದು. ನಲವತ್ತು ಮಕ್ಕಳಿಂದ ಶುರುವಾಗಿದ್ದಂಥ ಸಂಸ್ಥೆ ಇಲ್ಲಿವರೆಗೂ ಬೆಳೆದು ಬಂದಿದೆ ಸರ್ ಇದು.
ಇಪ್ಪತ್ತು ವರ್ಷ ನಿರಂತರ ಸೇವೆ ತಾತನ ಕಡೆಯಿಂದನೂ ಅಪ್ಪನ ಕಡೆಯಿಂದನೂ ಕೂಡ, ಈಗ ತಾವು ಕೂಡ ಮುಂದುವರಿಸ್ತಾ ಇದ್ದೀರಾ.
ಹೌದು. ಹಾಂ, ಹೌದು
ಇಷ್ಟು ವರ್ಷ ನಿರಂತರ ಸೇವೆಯಲ್ಲಿ ಎಷ್ಟು ಗಳಿಸಿದ್ರಿ, ಎಷ್ಟು ಸಮಾಧಾನ ಸಿಕ್ತು?
ಸರ್. ಗಳಿಸಿರೋದು ಅನ್ನೋದು ನಾವು ಏನಕ್ಕೆ ಅಂತ ಹಣದ ಹಣದ ರೂಪದಲ್ಲಿ ಹೇಳೋಕ್ಕಾಗೋದಿಲ್ಲ ಸರ್. ಇದರಲ್ಲಿ ಏನಕ್ಕೆ ಅಂತಂದರೆ ಇದರಲ್ಲಿ ನಾವು ನಾವು ಯಾವಾಗಲೂ ನಾವು ಪ್ರತಿ ಇದನ್ನ ಏನಕ್ಕೆ ಅಂತಂದ್ರೆ ನಾವು ಈ ವಾಹಿನಿ ಮುಖಾಂತರ ಅಲ್ಲ, ಯಾವುದೇ ಒಂದು ಫಂಕ್ಷನಲ್ಲಿ ಕೂಡ ನಾನಲ್ಲದೆ ನಮ್ಮ ತಾತ ಅವರು ಕೂಡ ಹೇಳಿದ್ದಾರೆ. ಸೊ ಇದರಿಂದ ನಮಗೇನು ಲಾಭ ಆಗಿಲ್ಲ. ಏನಕ್ಕೆ ಅಂತಂದರೆ, ಯಾಕಂದರೆ ಇದು ಇದನ್ನು ನಾವು ಏನಕ್ಕೆ ಅಂದರೆ ಎಷ್ಟು ಎಷ್ಟು ಬಂಡವಾಳ ಹಾಕ್ತೀವೋ ಹಾಕ್ತಾ ಇದನ್ನು ನಾವು ಎಷ್ಟು ಹಾಕ್ತಾರೋ ಅದನ್ನ ಹಾಕ್ಕಂತ ಹೋಗ್ತಾ ಇರ್ಬೋದು. ಇದು ಎಂ ಬಿ ಎನ್ ಹಳ್ಳಿಯಲ್ಲಿ ಇರುವಂಥ ಹೈಸ್ಕೂಲ್ ಹೈಸ್ಕೂಲ್ಗೆ ಏನಿದೆ ಜಾಗ, ಸೊ ಅದು ಜಾಗನ ನಮ್ಮ ತಾತನವರು ನಮ್ಮ ತಮ್ಮ ನಮ್ಮ ತಂದೆಯವರು ಅಲ್ಲಿ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಸ್ಟೆಲ್ ಮತ್ತು ಶಾಲೆಗೆ ಎರಡೂ ಸೇರಿ ನಾಲ್ಕು ನಾಲ್ಕೂವರೆ ಎಕರೆ ಬರುತ್ತೆ ಸರ್, ದೇಣಿಗೆಯಾಗಿ ನೀಡಿದ್ದಾರೆ. ಸೊ ಅಲ್ಲಿ ನಮ್ಮ ಕೈಲಾದಷ್ಟು ಯಾವಾಗಲೂ ಇದೇ ಅಂತ ಇದೇ ದಿನ ಅದೇ ದಿನ ಅಂತ ನಾವು ಪರ್ಟಿಕ್ಯುಲರ್ ಆಗಿ ನಾವು ಅವ್ರ ಮುಂಚೆ ಹೇಳಲ್ಲ. ಏನಕ್ಕೆ ಅಂತಂದರೆ ಮಕ್ಕಳು ಏ ಇವ್ರು ಮಾಡ್ಸಿರೋದು ಅವ್ರು ಮಾಡ್ಸಿರೋದು ತಿಳಿಬಾರ್ದು ಅನ್ನೋ ಒಂದು ರೀತಿಲಿ ನಾವು ನಿಮಗೂ ಕೂಡ ಈ ಚಾನಲ್ ಮುಖಾಂತರ ಆ್ಯಕ್ಚುಲಿ ನಾವು ಇದೇ ದಿನ ಅಂತ ನಾವೇನು ಹೇಳಕ್ ಹೋಗಲ್ಲ ಸರ್. ನಮ್ಮ ಕೈಲಿ ಆದಷ್ಟು ಸಾಧ್ಯ ಯಾವತ್ತು ಸಾಧ್ಯ ಆಗುತ್ತೆ ನಾವು ಕೂಡ ಅವರಿಗೆ ಸಿಹಿ ಆಗಿರ್ಬೋದು ಅಥವಾ ಅವರಿಗೆ ಅಂದರೆ ಅದು ನಾವು ಮಾಡಿಸ್ಕೊಂಡು ಬರ್ತಾ ಇದ್ದೀವಿ ಅಂತ ನಾವು ನಿಮ್ಗೆ ಈ ಮುಖ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್. ನಿರಂತರವಾಗಿ ನಮ್ಮ ತಾತನವರಿಗೂ ನಮ್ಮ ತಂದೆ ಆದಂಥ ಕರೇಗೌಡರಿಗೂ ನನಗೂ ಮತ್ತು ನನ್ನ ತಮ್ಮ ಅರುಣ್ ಅವರಿಗೂ ಎಲ್ಲರಿಗೂ ನಮಗೆ ನಮ್ಮ ಸ ನಮ್ಮ ಶಿಕ್ಷಣ ಸಂಸ್ಥೆಯವರಿಗೆ ಎಲ್ಲ ಎಲ್ಲ ರೀತಿಯಾಗಿ ಸಹಾಯ ಮಾಡಿರುವಂತಹ ನಮ್ಮ ಶ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಬಿ ಒ ಅದು ಬಿ ಆರ್ ಸಿ ಆಫೀಸಿಂದ ಆಗಿರ್ಬೋದು, ಇವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅದರ ಜೊತೆಗೆ ನಮ್ಮನ್ನು ನಂಬಿ, ನಮ್ಮ ಸಂ ಸಂಸ್ಥೆಯನ್ನು ನಂಬಿ ನಿಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸಿರುವಂಥ ಎಲ್ಲ ಪೋಷಕ ಪೋಷಕರಿಗೂ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ನಿಮ್ಮ ಏಕೆಂದರೆ ಹಳೆಯ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಬಗ್ಗೆ ಅಪಾರವಾದಂಥ ಒಂದು ಅಭಿಮಾನವನ್ನು ಇಟ್ಟುಕೊಂಡು ಈಗಲೂ ಕೂಡ ಯಾವುದೇ ಒಂದು ಪ ಕಾರ್ಯಕ್ರಮಗಳಿಗೆ ಇನ್ನೂ ಬಂದು ನೀವು ಹೆಚ್ಚು ಇನ್ನೂ ನಮಗೆ ಪ್ರೋತ್ಸಾಹಿಸ್ತಿದ್ದೀರಾ. ಅದ್ರ ಜೊತೆಗೆ ಈಗಿರುವಂಥ ಎಲ್ಲ ಪೋಷಕರಿಗೂ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಹೃತ್ಪೂರ್ವಕ ಅಂತ ನಾನು ನಮ್ಮ ನಮನಗಳು, ಜೊತೆಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜನನಾಯಕ ಅಪ್ಪು ಟಿ ವಿ ಅವರ ಹೊನ್ನೂರು ಸ್ವಾಮಿ ಅವರಿಗೆ ತುಂಬ ಧನ್ಯವಾದಗಳು ಸರ್.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.